ಇದು ಎಕ್ಸ್ಕ್ಲೂಸಿವ್. ಎಷ್ಟೋ ಜನ ಕೆಲವೊಂದಷ್ಟು ತಿಂಗಳುಗಳ ಹಿಂದೆ ನಾವು ನೋಡ.
ಹೌದು ಪಾಪ, ನಾನು ನೋಡ್ತಾ ಇದ್ದೀನಿ, ತುಂಬಾ ಜನ ಕೇಳ್ತಾ ಇರ್ತಾರೆ ಯುವ ರಣಧೀರ ಕಂಠೀರವ ಸಿನಿಮಾ ಬಂದೇ ಬರುತ್ತೆ, ಇದು ಗ್ಯಾರಂಟಿ. ಯುವ ಚಿತ್ರ ಶೂಟಿಂಗ್ ನಡಿಬೇಕಂದ್ರೆ ಆ ಪಕ್ಕದಲ್ಲೇ ದರ್ಶನ್ ಸರ್ದು ಶೂಟಿಂಗ್ ನಡೀತಾ ಇತ್ತು. ಬಟ್ ಇತ್ತೀಚಿನ ದಿನಗಳಂತೂ ಎಕ್ಕ ಸಿನಿಮಾ ಶೂಟಿಂಗ್ ಶುರುವಾದ ನಂತರ ಅಂತೂ ಸುಮಾರು ಸತಿ ಸುದೀಪ್ ಸರ್ ಹತ್ರ ಮಾತಾಡಿದೀನಿ. ಅಂಡ್ ಹೌದು, ರಜನಿ ಸರ್ ಅವ್ರದ್ದು ಒಂದು ಅಭ್ಯಾಸ ಇತ್ತು. ಅವರು ಎಷ್ಟೊಂದ್ ಸತಿ ನಮ್ಮ ತಾತ ಇದ್ದಾಗ ನಮ್ಮ ಮನೆಗೆ ಅವ್ರು ಇನ್ಫಾರ್ಮ್ ಮಾಡದೆ ಬಂದ್ಬಿಡೋರು. ಇದು ನಟ ಸಾರ್ವಭೌಮ ಚಿತ್ರದ ಆಡಿಯೋ ಲಾಂಚ್. ಆಡಿಯೋ ಲಾಂಚ್ ದಿನ ನಾನು ಫಸ್ಟ್ ಟೈಮ್ ಪರ್ಫಾರ್ಮ್ ಮಾಡಿದ್ದು.
ನಾನು ಒಂದಷ್ಟು ಆಲ್ಬಮ್ಸ್ ತಂದಿದ್ದೀನಿ, ಒಂದು ಕೆಲವೊಂದು ಫೋಟೋಗಳನ್ನ ತೋರಿಸ್ತೀನಿ. ಸೊ ನಿಮ್ಗೆ ಇರುವಂತ ಅವಾಗ ಯಾವಾಗ ಮಾಡಿದ್ದು ಅದ್ರ ಬಗ್ಗೆ ಏನಾದ್ರೂ ಮೆಮೊರಿ ಶೇರ್ ಮಾಡ್ಕೋತೀನಿ ಅಂದ್ರೆ, ಇದು ನನಗೆ ಕನ್ಫ್ಯೂಷನ್ ಇದೆ, ಬಟ್ ನೀವು ಹೇಳಿ.
ಓಕೆ ಓಕೆ, ಇದು ಅಪ್ಪು ಸಿನಿಮಾ 100 ಡೇಸ್ ನಡೆದಾಗ, ಅದು ನಾನೇ ಅದು ಅಪ್ಪು ಸಿನಿಮಾ 100 ಡೇಸ್ ನಡೆದಾಗ ಒಂದು ಫಂಕ್ಷನ್ ಮಾಡಿದ್ವಿ.
ಇದು ನೀವೇ ಅಲ್ವಾ? ಅಣ್ಣ ಅನ್ಕೊಂಡಿದ್ದೆ.
ಸೊ ಆ ಫಂಕ್ಷನಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೂ ನಾವು ಆನರ್ ಮಾಡ್ತೀವಿ. ಸೊ ಅಲ್ಲಿ ನಾನು ಅವಾರ್ಡ್ ಇಸ್ಕೊಂತಿರೋದು ನಮ್ಮ ಪ್ರೊಡಕ್ಷನ್ ಪರವಾಗಿ. ಹುಬ್ಳಿಲಿ ನಮ್ದೊಂದು ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಇದೆ. ಸೊ ಆ ಹುಬ್ಳಿ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಪ್ರಕಾರ, ಯಾಕಂದ್ರೆ ಸಿನಿಮಾ 100 ಡೇಸ್ ಓಡ್ತಲ್ಲ, ಹುಬ್ಳಿಲೂ 100 ಡೇಸ್ ಓಡ್ತು. ಸೊ ಹುಬ್ಳಿಲಿ ನಮ್ಮ ವಜ್ರೇಶ್ವರಿ ಕಂಬೈನ್ಸ್ ಡಿಸ್ಟ್ರಿಬ್ಯೂಷನ್ ಆಫೀಸ್ ಪರವಾಗಿ ಅವಾರ್ಡ್ ಇಸ್ಕೊಂಡೆ. ಆ್ಯಂಡ್ ರಜನಿ ಸರ್ ಅವಾರ್ಡ್ ಕೊಟ್ಟರು. ಜೊತೆಗೆ ನಮ್ಮ ದೊಡ್ಡಪ್ಪನೂ ಇದ್ದಾರೆ. ನನಗಂತೂ ಸಖತ್ ಫೇವ್ರೆಟ್ ಪಿಕ್ಚರ್ ಅದು.
ರಜನಿ ಸರ್ ಹತ್ರ ಮಾತಾಡಿದ್ದೀರಾ?
ಏ ಹೌದು, ಖಂಡಿತ ಸುಮಾರು ಸತಿ ಮಾತಾಡಿದ್ದೀನಿ, ಸುಮಾರು ಸತಿ ಮನೆಗೆ ಬರೋರು.
ಈಗ ರೀಸೆಂಟ್ ಆಗಿ ಏನಾದ್ರು ಮೀಟ್ ಮಾಡಿದ್ದೀರಾ?
ರೀಸೆಂಟಾಗಿ ಇನ್ಫ್ಯಾಕ್ಟ್ ಯುವ ಚಿತ್ರ ರಿಲೀಸ್ ಆಗೋಕೆ ಮುಂಚೆ ಅವ್ರ ಹತ್ರ ಮಾತಾಡಿ ಅವ್ರ ಆಶೀರ್ವಾದ ತೊಗೊಂಡೆ. ಆ್ಯಂಡ್ ಇನ್ಫ್ಯಾಕ್ಟ್ ಈ ಸಿನಿಮಾ ಮುಂಚೆನೂ ಒಂದ್ಸತಿ ಅವ್ರನ್ನ ಮಾತಾಡಿ ಅವ್ರಿಗೂ ಸಿನಿಮಾ ತೋರಿಸ್ಬೇಕು ಅನ್ಕೊಂಡಿದ್ದೀನಿ.
ಈ ಒಂದು ಫೇವ್ರೆಟ್ ಗಳಿಗೆ ಏನಾದ್ರು ಇದೆಯಾ ಅವ್ರ ಹತ್ರ ಮಾತಾಡಿದ್ದು, ಇಂಥದ್ದು ಹೇಳ್ತಾರೆ ಅಪ್ಪ ಸಿಕ್ಕಿದಾಗೆಲ್ಲ?
ಹೌದು, ರಜನಿ ಸರ್ ಅವ್ರದ್ದು ಒಂದು ಅಭ್ಯಾಸ ಇತ್ತು. ಅವರು ಎಷ್ಟೊಂದು ಸತಿ ನಮ್ಮ ತಾತ ಇದ್ದಾಗ ನಮ್ಮ ಮನೆಗೆ ಅವ್ರು ಇನ್ಫಾರ್ಮ್ ಮಾಡದೆ ಬಂದ್ಬಿಡೋರು. ಅವ್ರದ್ದೊಂದು ಗೆಟಪ್ ಇದೆ. ಇನ್ಫ್ಯಾಕ್ಟ್ ಅವರು ಫುಲ್ ಒಂಥರ ವೇಷ ಎಲ್ಲ ಹಾಕೊಂಡ್ ಬರ್ತಾರೆ, ಒಂದು ಸ್ವಾಮೀಜಿ ಥರ ವೇಷ ಹಾಕೊಂಡು ಸ್ವಾಮೀಜಿ ಥರ ನಮ್ಮ ಮನೆಗೆ ಬಂದೇ ಬಿಟ್ರು ಹಂಗೆ. ಸೊ ನಮಗೂ ಗೊತ್ತಿಲ್ಲ, ಯಾರೋ ಸ್ವಾಮೀಜಿ ಬಂದ್ರು ಅನ್ಕೊಂಡು ಕೂರ್ಸಿದ್ವಿ. ನಮ್ಮ ತಾತನೂ ಬಂದ್ರು, ನಮಸ್ಕಾರ ಮಾಡಿದ್ರು, ಹಿಂಗೆ ಕಾಲಿಗೆ ಬಿದ್ರು ಅವರು. ಕಾಲಿಗೆ ಬಿದ್ದ ತಕ್ಷಣ ಅಯ್ಯೋ ಇಲ್ಲ ಇಲ್ಲ ನಾನು ಅಂದ್ಬಿಟ್ಟು ಫುಲ್ ಅವ್ರ ವೇಷ ಎಲ್ಲ ತೆಗೆದ್ರು. ಸೊ ನಮಗೂ ಅವಾಗಲೇ ಗೊತ್ತಾಗಿದ್ದು ರಜನಿ ಸರ್ ನಮ್ಮ ಮನೆಗೆ ಬಂದವ್ರೆ ಅಂತ.
ಓಕೆ,
ಅದಂತೂ ಲೈಕ್ ನಿಜವಾಗ್ಲೂ ಮರೆಯೋಕೆ ಆಗಲ್ಲ. ಎಸ್, ಇದು ನಟ ಸಾರ್ವಭೌಮ ಚಿತ್ರದ ಆಡಿಯೋ ಲಾಂಚ್. ಆಡಿಯೋ ಲಾಂಚ್ ದಿನ ನಾನು ಫಸ್ಟ್ ಟೈಮ್ ಪರ್ಫಾರ್ಮ್ ಮಾಡಿದ್ದು. ಅಂದರೆ ನಾನು ಇಂಡಸ್ಟ್ರಿಗೆ ಬರ್ಬೇಕು ಅಂದ್ಕೊಂಡು ತಯಾರಿ ಎಲ್ಲ ಮಾಡಿ, ಇನ್ಫ್ಯಾಕ್ಟ್ ಅನೌನ್ಸ್ ಎಲ್ಲೂ ಮಾಡಿರಲಿಲ್ಲ. ಸೊ ನಮ್ಮ ಚಿಕ್ಕಪ್ಪ ಹತ್ರ ಮಾತಾಡ್ತಿದ್ದಾಗ ಅವ್ರು ಹೇಳಿದ್ರು, ಇಲ್ಲ ನಂದೇ ಇವೆಂಟ್ ಇದೆ, ಬಾ ಡ್ಯಾನ್ಸ್ ಮಾಡು, ನೀನು ಡ್ಯಾನ್ಸ್ ತೋರಿಸ್ಬೇಕಂದ್ರೆ. ಸೊ ಆ ಟೈಮಲ್ಲಿ ಒಂಚೂರು ಡ್ಯಾನ್ಸ್ ಎಲ್ಲ ಕಲ್ತಿದ್ದೆ. ಸೊ ಫಸ್ಟ್ ಟೈಮ್ ಅಲ್ಲಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದೆ. ಆ್ಯಂಡ್ ಲಾಸ್ಟಲ್ಲಿ ಏನಂದರೆ ನನ್ನ ಬೆಸ್ಟ್ ಮೂಮೆಂಟು ಅವತ್ತು ಅವ್ರ ಜೊತೆನೂ ಸ್ಟೇಜ್ ಮೇಲೆ ಒಂದು ಸ್ಟೆಪ್ ಹಾಕಕ್ಕೆ ಸಿಕ್ತು.
ನಟ ಸಾರ್ವಭೌಮ. ಓಕೆ,
ಓಕೆ, ಇದು ಅಪ್ಪು ಚಿತ್ರದ ಶೂಟಿಂಗು. ಇಲ್ಲಿ ಕುಲು ಮನಾಲಿಗೆ ಶೂಟಿಂಗ್ ಹೋಗಿದ್ವಿ. ಅಲ್ಲಿ ಎಲ್ಲಿಂದ ಆರಂಭವೋ ಸಾಂಗ್ ಇದೆಯಲ್ಲ, ಆ ಸಾಂಗ್ ಶೂಟಿಂಗ್ ಟೈಮಲ್ಲಿ ತೆಗ್ದಿದ್ದು. ಇನ್ಫ್ಯಾಕ್ಟ್ ಸಿಕ್ಕಾಪಟ್ಟೆ ಚಳಿ ಇತ್ತು. ನಾನಂತೂ ಫಸ್ಟ್ ಟೈಮ್ ಸ್ನೋ ನೋಡಿದ್ದೆ ಅಲ್ಲಿ. ಅದು ನೋಡೋಕೆ ಅವಕಾಶ ಸಿಕ್ಕಿದ್ದು ಅವ್ರ ಸಿನಿಮಾ ಮುಖಾಂತರನೇ.
ಓಕೆ,
ಸೊ ನೋಡಿದ್ವಿ, ಸಿಕ್ಕಾಪಟ್ಟೆ ಚಳಿ ಇತ್ತು. ಆ್ಯಂಡ್ ಶೂಟಿಂಗ್ ಮಧ್ಯದಲ್ಲಿ ತೆಗ್ದಿದ್ದು ಫೋಟೋ ಅದು.
ಏನು ವಯಸ್ಸು ಅವಾಗ ನಿಮಗೆ?
ನನಗೆ ಈ ಬ್ಯಾಕ್ ಕ್ಯಾಲ್ಕುಲೇಷನ್ಸ್ ಮಾಡೋಕ್ಕೆ ಅಂತಲೇ ಬರಲ್ಲ ನಿಜವಾಗ್ಲೂ. ಮೋಸ್ಟ್ಲಿ ನಾನು ಫಸ್ಟ್ 6 ವರ್ಷನೋ 8 ವರ್ಷ, 6 ವರ್ಷ 7 ವರ್ಷನೋ ಇದ್ದೆ ಅನ್ಸುತ್ತೆ.
First or second standard.
ಹಾಂ,
Okay, next.
S, ಇದು ಸುದೀಪ್ ಸರ್ ಜೊತೆ ನಾವು ಯುವ ಸಿನಿಮಾ ಆದ ನಂತರ ಯುವ ಸಿನಿಮಾನ ಅವರು ಅವ್ರ ಮನೇಲಿ ನೋಡಿದ್ರು. ಅವ್ರ ಮನೇಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದ ತಕ್ಷಣ ನಮ್ಮನ್ನೆಲ್ಲರನ್ನು ಮಾತಾಡಿಸಿ, ನಮ್ಮ ಟೀಮವ್ರನ್ನೆಲ್ಲ ಮಾತಾಡಿಸಿ, ಅವತ್ತು ಅವ್ರ ಜೊತೆ ಫೋಟೋ ತಗೊಂಡ್ರು.
Okay, so ಅವರಿಂದ ಏನಾದರೂ ಒಂದು ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅಂದಾಗ ಏನಾದರೂ ಕಿವಿ ಮಾತು ಹೇಳಿದ್ಯಾ ಸರ್?
ಇನ್ಫ್ಯಾಕ್ಟ್ ಸಿನಿಮಾ ಮುಂಚೆ ಯಾವತ್ತೂ ಅವ್ರ ಹತ್ರ ಮಾತಾಡಿರಲಿಲ್ಲ. ಅಂದರೆ ಜನರಲ್ ಆಗಿ ಮಾತಾಡಿದ್ದೆ, ಮನೆಗೆ ಬಂದಾಗ ಅಥವಾ ಇವೆಂಟ್ಸಲ್ಲಿ ಸಿಕ್ತಾಗ ಮಾತಾಡಿದ್ದೆ ಅಷ್ಟೇ. ಬಟ್ ಈ ಥರ ನಾನು ಸಿನಿಮಾಗೆ ಬರ್ತೀನಿ ಅನ್ನೋ ಥರ ಆಗಲಿ ಯಾವತ್ತೂ ಮಾತಾಡಿರಲಿಲ್ಲ. ಬಟ್ ಇತ್ತೀಚಿನ ದಿನಗಳಂತೂ ಎಕ್ಕ ಸಿನಿಮಾ ಶೂಟಿಂಗ್ ಶುರುವಾದ ನಂತರ ಅಂತೂ ಸುಮಾರು ಸತಿ ಸುದೀಪ್ ಸರ್ ಹತ್ರ ಮಾತಾಡಿದ್ದೀನಿ. ಆ್ಯಂಡ್ ಅವರಾಗಲಿ ಜನರಲ್ ಆಗಿ ನನಗೆ ಫೀಡ್ಬ್ಯಾಕ್ ಆಗಲಿ ಸಪೋರ್ಟ್, ತುಂಬ ದೊಡ್ಡ ಸಪೋರ್ಟ್ ಸಿಸ್ಟಮ್ ಅವರು ಕೂಡ. ಅವ್ರಿಗೇನಾದ್ರು ಇಷ್ಟ ಆದಾಗ ಅವ್ರು ಯಾವಾಗಲೂ ಹೇಳ್ತಾರೆ, ಅವ್ರು ಕ್ರೆಡಿಟ್ ಮಾಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಅದು ತುಂಬ ಖುಷಿ ಆಗುತ್ತೆ.
ನೈಸ್.
ಎಸ್, ಇದು ಯುವ ಚಿತ್ರ ಶೂಟಿಂಗ್ ನಡಿಬೇಕಂದ್ರೆ ಆ ಪಕ್ಕದಲ್ಲೇ ದರ್ಶನ್ ಸರ್ದು ಶೂಟಿಂಗ್ ನಡೀತಾ ಇತ್ತು. ಅಕ್ಕಪಕ್ಕನೆ ಸೇಮ್ ಇದು HMT ನಡೆದಾಗ ಶೂಟಿಂಗು. ಸೊ ಅವ್ರ ಸೆಟ್ಟು ಪಕ್ಕದಲ್ಲಿತ್ತು, ನಮ್ಮ ಸೆಟ್ಟು ನಮ್ದೊಂದು ಫೈಟ್ ಸೀಕ್ವೆನ್ಸ್ ನಡೀತಾ ಇತ್ತು ಅಲ್ಲಿ. ಸೊ ಅವ್ರ ಸೆಟ್ ಪಕ್ಕದಲ್ಲಿದ್ದಾಗ ನಾವು ಅವ್ರ ಸೆಟ್ಟಿಗೆ ವಿಸಿಟ್ ಮಾಡಿದ್ವಿ. ಸೇಮ್ ಅವರು ಬಂದ್ಬಿಟ್ಟು ನಮ್ಮ ಸೆಟ್ ಕೂಡ ವಿಸಿಟ್ ಮಾಡಿದ್ರು. ಆ್ಯಂಡ್ ಟೀಮ್ಗಳೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ರು. ಈ ನಮ್ಮ ಶ್ರೀಶಾ DOP ಅವರು ಆ್ಯಂಡ್ ತರುಣ್ ಸುಧೀರ್ ಅವರು ಕೂಡ ಆ ಕಡೆ ಇದ್ರು. ಸೊ ಎಲ್ಲ ಚೆನ್ನಾಗಿ ಮೀಟ್ ಮಾಡಿದ್ವಿ, ಎಲ್ಲ ಪರಿಚಯ ಇತ್ತು. ಸೊ ಒಂಥರ ಚೆನ್ನಾಗಿತ್ತು ಅವತ್ತು. ಎಸ್, ಇದಂತೂ ನನ್ನ ಒಂಥರ most most favourite picture. And I think ಅವತ್ತು ಎಲ್ಲರೂ ಬ್ಲ್ಯಾಕ್ ಹಾಕಿದ್ವಿ. ಸೊ ಎಲ್ಲ ಜೊತೆ ನಮ್ಮ ಅಜ್ಜಿ ಜೊತೆ ತೊಗೊಂಡಿದ್ದ ಫೋಟೋ ನನಗಂತೂ ಸಖತ್ ಇಷ್ಟ ಆಗಿತ್ತು ಫೋಟೋ ಅದು.
ಎಷ್ಟು ವರ್ಷ ಆಗಿರ್ಬೋದು?
ಅದಾಗಿದೆ ಸುಮಾರು 12 ವರ್ಷ ಆಗಿದೆ. ಏಯ್, ನಾನು ನೋಡೇ ಇಲ್ಲಪ್ಪ ಈ ಫೋಟೋನ. ಎಲ್ಲಿದ್ದ ಫೋಟೋ ಇದು ನನಗೆ ಗೊತ್ತಿಲ್ಲ.
ಅದೇ ಸರ್ಪ್ರೈಸ್ ಆಗ್ತದೆ ಸರ್.
ಇಲ್ಲ, ನೀವು ಏನಾದ್ರು ಮಾಡಿದ್ರ ನನ್ನ ನಮ್ಮ ಅಣ್ಣನ ಹಾಕಿ ಕಳಿಸಿ ನನಗೆ ಆ ಫೋಟೋನ, ಸಖತ್ತಾಗಿದೆ.
ಏಯ್,
ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಎಲ್ಲಿ ತೆಗ್ದಿದ್ದಿ ಫೋಟೋ ಅಂತ.
ಓಕೆ, ಅಣ್ಣನ ಬಗ್ಗೆ ಮಾತಾಡೋದಾದ್ರೆ?
ಎಸ್, ನಮ್ಮ ಅಣ್ಣ ಅಂತೂ ನಾವಂತೂ ಫ್ರೆಂಡ್ಸ್ ಥರನೇ, ಪ್ರತಿಯೊಂದು ವಿಷಯನೂ ಮಾತಾಡ್ತೀವಿ. ಏನಿಲ್ಲ ಅಂದ್ರೆ ನಾನು ಫಸ್ಟ್ ನಮ್ಮ ಅಣ್ಣಂಗೆ ಹೇಳೋದು ಎಲ್ಲ ವಿಷಯನೂ. ಸಿನಿಮಾ ವಿಷಯ ಅಂತಾನೆ ಇಲ್ಲ, ಪ್ರತಿಯೊಂದು ವಿಷಯ. ನಾನು ಯಾವ್ದಾದ್ರು ಸಿನಿಮಾ ನೋಡಿದ್ರೆ ಆಗಲಿ ಅಥವಾ ಯಾವ್ದಾದ್ರು ಊಟ ತಿಂದರೆ, ಊಟ ವಿಷಯ ಅಂತೂ ಸಿಕ್ಕಾಪಟ್ಟೆ ಮಾತಾಡ್ತೀವಿ ನಾವು. ಎಲ್ಲಾರು ಒಂದ್ ಕಡೆ ಏನಾದ್ರು ತಿಂದಿದ್ರೆ ನಾನು ಫಸ್ಟ್ ನಮ್ಮ ಅಣ್ಣಂಗೆ ಹೇಳ್ತೀನಿ ಇಲ್ಲಿ ತಿನ್ನು ಅಂತ. ಅಥವಾ ಅವನು ಲೈಕ್ ಸಿಕ್ಕಾಪಟ್ಟೆ ಫುಡ್ ಅಂದರೆ ಪ್ರಾಣ. ಸೊ ನನ್ಗೆಲ್ಲಾರು ಹೋಗ್ಬೇಕಂದ್ರೆ ಕೇಳ್ತೀನಿ, ಇನ್ನು ಇವಾಗ ನಂಗೆ ಬಿರಿಯಾನಿ ತಿನ್ಬೇಕನ್ಸ್ತಿದೆ, ಎಲ್ಲಿಂದ ತರ್ಸ್ಕೊಂಡ್ಲಿ, ಅಥವಾ ಇದನ್ನ ತಿನ್ಬೇಕನ್ಸ್ತಿದೆ ಏನು ಮಾಡಲಿ, ಅಥವಾ ಸಿಕ್ಕಾಪಟ್ಟೆ ಎಲ್ಲ ವಿಷಯನ ಡಿಸ್ಕಸ್ ಮಾಡ್ತೀವಿ.
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಯಾವ್ದು ಜಗಳ ಮಾಡ್ತಿದ್ರಿ?
ಸುಮ್ಮನೆ ಸಣ್ಣ ಪುಟ್ಟ ವಿಷಯ ಅಷ್ಟೇ, ಚಿಕ್ಕ ಚಿಕ್ಕ ವಿಷಯ ಏನೋ ಸುಮ್ಮನೆ ತಾಗಿದಕ್ಕೆಲ್ಲ ಜಗಳ ಆಡಿದ್ವಿ. ಇನ್ನು ಓಡ್ತಿದ್ದಾಗ ತಾಗ್ತೀವಲ್ಲ ಮಾಮೂಲಿ, ಇವಾಗ ಆಚೆಗಡೆ ಜಾಸ್ತಿ ನಾನೇ ಶುರು ಮಾಡ್ತಿದ್ದೆ, ನಾನೇ ಮುಗಿಸ್ತಿದ್ದೆ ಯಾವಾಗ್ಲೂ ಹಂಗೇನೆ.
ನೀವ್ ಶುರು ಮಾಡದ, ಅವ್ರು ಶುರು ಮಾಡದ? ಚಿಕ್ಕವರೇ ಶುರು ಮಾಡಿದ್ರು.
ಪಾಪ ಅಂದ್ರೆ ಜಗಳ ಆಡ್ತಿದ್ದೆ, ಅವ್ನು ನನ್ಗಿಂತ ದೊಡ್ಡವಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅವನು ಆ ಟೈಮಲ್ಲಿ. ಸೊ ನನ್ನ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಇದ್ ಮಾಡ್ಬಿಡ್ತಿತ್ತ, ನಾನು ಹತ್ಬಿಡ್ತಿದ್ದೆ ಅವಾಗ. ಹತ್ಬಿಟ್ಟು ಓಡಾಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತಿದ್ದೆ ನಮ್ಮ ಅಮ್ಮಂಗೆ.
WW.
ಪಾಪ ನಮ್ಮ ಅಣ್ಣ ಬೈಸ್ಕೊಳ್ಳೋನು, ನಾನೇ ಜಗಳ ಮಾಡಿ ಅವನನ್ನ ಬೈಸಿಸ್ತಿದ್ದೆ ಅಷ್ಟೇ.
ಸ್ಕೂಲ್ ಟೈಮಲ್ಲಿ ಏನೋ ಜಗಳ ಮಾಡೋದು?
ನಾನು ಹೇಳಿದಲ್ಲ, ಈ ತರ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಷಯಕ್ಕಷ್ಟೇ ಜಗಳ.
ಸಣ್ಣ ಪುಟ್ಟ.
ಆಮೇಲೆ ಒಂದೊಂದ್ಸತಿ ಇವಾಗ ಆ ಟೈಮಲ್ಲಿ WWE ತುಂಬಾ ಫೇಮಸ್ ಇತ್ತು. ಸೊ ನಾವೇನಂದ್ರೆ ಆ ಥರ ಅವ್ರು ಮಾಡ್ತಾರಲ್ಲ ಸೂಪ್ಲೆಕ್ಸು, ರಾಕ್ ಬಾಟಮ್ಮು, ಆ ಥರ ಸ್ಲ್ಯಾಮ್ಗಳನ್ನೆಲ್ಲ ನಾವು ನಾವು ಪ್ರಾಕ್ಟೀಸ್ ಮಾಡ್ಕೊಂತಿದ್ವಿ. ಸೊ ಅದು ಫನ್ನಾಗಿ ಶುರು ಆಗ್ಬಿಟ್ಟು ರಿಯಲ್ ಆಗ್ಬಿಡೋದು. ಎಲ್ಲೋ ಒಂದ್ ಕಡೆ ಏಟ್ ಆಗೋದು ಒಂಚೂರು, ಅವನ್ಗೊಂಚೂರು ಏಟ್ ಆಗೋದು, ಮಾಡಕ್ ಮಾಡಿ ರಿಯಲ್ ಆಗಿ ಜಗಳ ಆಡ್ತಿದ್ವಿ. ಪಾಪ ನಮ್ ಕಸಿನ್ ಒಬ್ಬ ಇದ್ದ, ಲಕ್ಷ್ಮಣ್ ಅಂತ, ಲಕ್ಕಿ ಅಂತ, ಅವನು ಬಂದ್ಬಿಟ್ಟು ರೆಫ್ರಿ ತರ 1 2 3 ಬಿಡಿ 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 ಅನ್ನೋನು. ನಮ್ಗೊಂಥರ ನಗು ಬಂದ್ಬಿಟ್ಟು ಬಿಟ್ಟಾಕ್ತಿದ್ವಿ.
ಓಕೆ, ಒಂದು ಒಳ್ಳೆ ಚೈಲ್ಡ್ಹುಡ್ ಮೆಮೊರೀಸ್ ಅಂತೂ ಸಿಕ್ಕಾಪಟ್ಟೆ.
Thank you, ನೀವು ಹೇಳಿದ ತಕ್ಷಣ ನನಗೂ ನೆನಪಾಗಿ ಸಖತ್ ಖುಷಿ ಆಯ್ತು.
Last photo.
ನನ್ಗಂತೂ ಸಖತ್ ಇಷ್ಟ ಇದು. ಫಸ್ಟ್ ಟೈಮ್ ಅಂದರೆ ನಾವು ಸಿನಿಮಾಗೆ ಅಂತ ಒಂದು ಸಿನಿಮಾ ಬರೋಕ್ ಮುಂಚೆ ಸಿನಿಮಾಗೆ ಅಂತಾನೆ ಟೀಸರ್ ನೀವೆಲ್ಲರೂ ನೋಡಿರ್ತೀರ, ಯುವ ರಣಧೀರ ಕಂಠೀರವ. ಸೊ ಅದಕ್ಕೆ ಫೋಟೋ ಶೂಟ್ ಮಾಡಿದ ಫೋಟೋ. ಆ್ಯಂಡ್ ನನ್ಗೆ ತುಂಬ ಆಸೆ ಪೌರಾಣಿಕ ಸಿನಿಮಾ ಮಾಡಬೇಕು ಅಂತ. ಸೊ ಆ ಟೈಮಲ್ಲಿ ಶುರು ಮಾಡಿದ್ವಿ, ಬಟ್ ನೆಕ್ಸ್ಟ್ ನಿಜವಾಗ್ಲೂ ಆ ಸಿನಿಮಾ ಆದಷ್ಟು ಬೇಗ ಬರುತ್ತೆ, ಖಂಡಿತ ಮಾಡ್ತೀವಿ.
ಮಾಡ್ತೀರಾ? ಈಗ ಎಷ್ಟೋ ಜನ ನಿಂತು ಬಿಡ್ತು, ಮಾಡಲ್ಲ, ನೆಕ್ಸ್ಟ್ ಅಷ್ಟಕ್ಕೆ ಆಗೋಯ್ತು.
ಆ ಟೈಮ್ಗಷ್ಟೇ ನಿಂತೋಯ್ತು, ಪಾಸ್ ಆಯಿತು,
ಸೊ ಬಟ್ ಅದೊಂದು ಇದೆ ನಿಮ್ಗೆ.
ಖಂಡಿತ ಬರುತ್ತೆ.
Okay, same team,
100% same team, same ಕತೆನೂ ಕೂಡ ಬಂದೇ ಬರುತ್ತೆ.
ಇದು ಎಕ್ಸ್ಕ್ಲೂಸಿವ್. ಎಷ್ಟೋ ಜನ ಕೆಲವೊಂದಷ್ಟು ತಿಂಗಳುಗಳ ಹಿಂದೆ ನಾವು ನೋಡ.
ಹೌದು ಪಾಪ, ನಾನು ನೋಡ್ತಾ ಇದ್ದೀನಿ, ತುಂಬಾ ಜನ ಕೇಳ್ತಾ ಇರ್ತಾರೆ, ಯುವ ರಣಧೀರ ಕಂಠೀರವ ಸಿನಿಮಾ ಬಂದೇ ಬರುತ್ತೆ, ಇದು ಗ್ಯಾರಂಟಿ.
ಸೂಪರ್ ಎಕ್ಸ್ಕ್ಲೂಸಿವ್ filmibeat ಅಲ್ಲಿ ನಿಮ್ಗೆ ಇವಾಗ.